Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೆನ್ನೆ ಆಲ್ರೆಡಿ ನಿಮಗೆ ಅಪ್ಡೇಟ್ನ ಕೊಟ್ಟಿದ್ದೆ. biggboss ಟ್ವೆಲ್ನ ಪ್ರೆಸ್ ಮೀಟ್ ಕಲರ್ಸ್ ಕನ್ನಡ ಯೂಟ್ಯೂಬ್ ಚಾನಲಲ್ಲಿ ಲೈವ್ ಆಗಿ ಬರುತ್ತೆ, ನೀವೆಲ್ಲರೂ ಕೂಡ ನೋಡ್ಬೋದು ಅಂತ ಹೇಳ್ಬಿಟ್ಟು ನಾನು ಬೆಳಿಗ್ಗೆನೇ ವಿಡಿಯೋ ಮಾಡಿ ಹಾಕಿದ್ದೆ. ಆಲ್ರೆಡಿ ನಾಲ್ಕು ಗಂಟೆಗೆ ಪ್ರೆಸ್ ಮೀಟ್ ನಡೆಯುತ್ತೆ ನಮ್ಮ ಕಿಚ್ಚ ಸರ್ ಹಾಗೆ ಎಂಡೋಮಾಲ್ ಕಂಪ್ನಿ ಜೊತೆ ಮತ್ತು biggboss ಟೀಮ್ ಜೊತೆ, ಪ್ರಶಾಂತ್ ಸರ್ ಜೊತೆ ನಡೆಯುತ್ತೆ. ಈ ಪ್ರೆಸ್ ಮೀಟ್ ಏನೇನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ನಾನು ಇವತ್ತು ಡಿಸ್ಕಷನ್ ಮಾಡೋಣ. ನಿನ್ನೆನೇ ಅಪ್ಡೇಟ್ ಕೊಟ್ಟಂಗೆ ನೀವೆಲ್ಲರೂ ಕೂಡ ನೋಡಿರ್ತೀರ. ಆಲ್ರೆಡಿ ಯೂಟ್ಯೂಬ್ ಚಾನಲ್ಗಳಲ್ಲಿ, ನ್ಯೂಸ್ ಚಾನಲ್ಗಳಲ್ಲಿ ಎಲ್ಲರೂ ಕೂಡ ವೀಡಿಯೋಸ್ನ ಹಾಕಿದ್ದಾರೆ. ಆಲ್ರೆಡಿ ಲೈವ್ ಅಪ್ಡೇಟ್ ಕೂಡ ನಿನ್ನೆನೆ ನಾಲ್ಕು ಗಂಟೆಗೆ ಲೈವ್ ಸ್ಟಾರ್ಟ್ ಆಗಿತ್ತು. ಸತತ ಮೂರು ಗಂಟೆ ಕಾಲ ಪ್ರೆಸ್ ಮೀಟ್ ನಡೆಯುತ್ತೆ. ಆ ಪ್ರೆಸ್ ಮೀಟಲ್ಲಿ ಏನೇನೆಲ್ಲ ವಿಷಯಗಳು ನಡೆಯಿತು, ಏನೇನೆಲ್ಲ ಡಿಸ್ಕಷನ್ ಆಯಿತು, ಕೊನೆಗೂ ನಮ್ಮ ಕಿಚ್ಚ ಸರ್ ಹೋಸ್ಟ್ ಮಾಡ್ತಾ ಇರೋದು ಮಾಡ್ತಾ ಇರೋದು ಬಹಳಷ್ಟು ಜನಕ್ಕೆ ಖುಷಿ ಕೊಟ್ಟಿದೆ ಅಂತ ಹೇಳ್ಬೋದು. ಇದೆಲ್ಲದ್ರ ಬಗ್ಗೆ biggboss ಟ್ವೆಲ್ ಬಗ್ಗೆ ಮಾತನಾಡೋಣ. ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಏನಂತಂದರೆ biggboss ಟ್ವೆಲ್ ತುಂಬಾ ಸೂಪರ್ವಾಗಿರುತ್ತೆ. ಇದ್ರ ಬಗ್ಗೆ ರಿವ್ಯೂನ ಫಸ್ಟಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಸಲ ತುಂಬಾ ರಾಕಿಂಗ್ ಆಗಿರುತ್ತೆ ಈ ಸಲ biggboss twelve review. So ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಸೊ ಹಾಗಾಗಿ ನಮ್ಮ ಮೊದಲನೇ ವಿಡಿಯೋ biggboss ಟ್ವೆಲ್ನ ಪ್ರೆಸ್ ಮೀಟ್ ವಿಡಿಯೋ. ಅಂದರೆ biggboss ಟ್ವೆಲ್ ಬಗ್ಗೆ ಸಾಕಷ್ಟು ವಿಡಿಯೋಸ್ನ ಮಾಡಿದ್ದೆ ಹಿಂದೆ ಕೂಡ, ಬಟ್ ಇದು ಸ್ಟಾರ್ಟಿಂಗ್ ಅಂದರೆ ಏನೆಲ್ಲ ಇರುತ್ತೆ ಏನೇನೆಲ್ಲ ಇರೋದಿಲ್ಲ ಅನ್ನೋದ್ರ ಬಗ್ಗೆ ಮಾತನಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಫಸ್ಟಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಕಿಚ್ಚ ಸರ್. ಕಿಚ್ಚ ಸರ್ ಬಗ್ಗೆ ನಾವು ಹೇಳೋದೇ ಬೇಡ. biggboss ಏನು ಸ್ಟಾರ್ಟಿಂಗ್ ಒನ್ನಿಂದ ಲೆವೆನ್ವರೆಗೂ ತುಂಬಾ ಅದ್ಭುತವಾಗಿ ಅವರ ಒಂದು ಹೋಸ್ಟ್ ಇತ್ತು. ಸೊ biggboss ಲೆವೆನಲ್ಲಿ ಅವ್ರಿಗೆ ಏನೋ ಒಂದು ಬೇಸರದಿಂದ ಒಂದು ಟ್ವೀಟ್ ಮಾಡ್ತಾರೆ, biggboss ಟ್ವೆಲ್ಲಲ್ಲಿ ನಾನು ಇರೋದಿಲ್ಲ ಅಂತ ಹೇಳ್ಬಿಟ್ಟು, ಹೋಸ್ಟ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಟ್ವೀಟ್ ಕೂಡ ಮಾಡಿರ್ತಾರೆ. ಆ ಟ್ವೀಟ್ ಬಗ್ಗೆನೂ ಕೂಡ ಕೆಲವೊಂದು ಚರ್ಚೆ ಆಯಿತು, ಯಾಕೆ ಸರ್ ಬರೋದಿಲ್ಲ, ಬೇರೆಯವ್ರನ್ನ ಹುಡುಕ್ತಾ ಇದ್ದಾರೆ ಹಾಗೆ ಹೇಗೆ ಅಂತೇಳಿ. ನಾನು ಕೆಲವೊಮ್ಮೆ ಹೇಳಿದ್ದೆ, ಇಲ್ಲ biggboss ಟ್ವೆಲ್ಗೆ ಕಿಚ್ಚ ಸರೇ ಬರ್ತಾರೆ ಅನ್ನೋ ಒಂದು ಹೋಪ್ ಇತ್ತು. ಯಾಕೆ ಅಂದರೆ ಬೇರೆಯವ್ರು ಯಾರನ್ನ ಇದ್ರೂ ಕೂಡ ಆ ಒಂದು ಸ್ಥಾನನ ತುಂಬಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂತೀನಿ. ಕಿಚ್ಚ ಸರ್ ಆ ಲುಕ್ಕು, ಆ ಒಂದು ಕ ಏನಂತಾರೆ ಕದರು, ಆ ಒಂದು ಗತ್ತು, ಆ ಒಂದು ಸ್ಟೇಜ್ಗೆ ಅವರಿದ್ರೇ ಆ ಒಂದು ಗತ್ತನ್ನ ಮೇಂಟೈನ್ ಮಾಡ್ಕೊಳೋದು ಆ ಒಂದು ಸ್ಟೇಜ್ಗೆ ಒಂದು ಬೆಲೆ ಅಂತಲೇ ಹೇಳ್ಬೋದು. ಆರಡಿ ಕಟ್ಟೋಟ್ ಇದ್ರೇ ಸೂಪರ್ ಅಂತ ಹೇಳ್ಬೋದು. ನಮ್ಮ ಅಭಿನಯ ಚಕ್ರವರ್ತಿ ಚಕ್ರವರ್ತಿ ಕಿಚ್ಚ ಸರ್ ಸಾಕಷ್ಟು ಎಲ್ಲ ಕಾನ್ವರ್ಸೇಷನ್ ನಂತರ ನಿಜವಾಗ್ಲೂ ನಮ್ಮ ಕಿಚ್ಚ ಸರ್ರೇ biggboss ಟ್ವೆಲ್ನ ಹೋಸ್ಟ್ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಬಿಗ್ ಸರ್ಪ್ರೈಸ್ ಕೂಡ ಕೊಡ್ತಾರೆ ನಿನ್ನೆ ಒಂದು ಪ್ರೆಸ್ ಮೀಟಲ್ಲಿ. ಜಸ್ಟ್ ಬರೀ biggboss ಟ್ವೆಲ್ ಮಾತ್ರ ಅವರು ಹೋಸ್ಟ್ ಮಾಡೋದಿಲ್ಲ, biggboss ಫಿಫ್ಟೀನ್ವರೆಗೂ ಕೂಡ ನಮ್ಮ ಕಿಚ್ಚ ಸರ್ ಹೋಸ್ಟ್ ಮಾಡ್ತಾರೆ. ಇದೊಂದು ನಮಗೆ ಬಿಗ್ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ತುಂಬಾನೇ ಖುಷಿಯಾದಂತಹ ವಿಚಾರ. ನಿಜವಾಗ್ಲೂ ಹೇಳ್ಬೇಕಂದ್ರೆ biggboss ಅಂದ್ರೆ ನಮಗೆ ಬೇರೆ ಏನೂ ನೆನಪಾಗೋದಿಲ್ಲ, ಮೊದಲು ನೆನಪಾಗೋದೇ ನಮ್ಮ ಕಿಚ್ಚ ಸರ್. ಕಿಚ್ಚ ಸರಿಂದಾನೇ biggboss ಕನ್ನಡದಲ್ಲಿ ಇಷ್ಟು ಮಟ್ಟಿಗೆ ಒಂದು ಟ್ರೆಂಡ್ ಆಗಿದೆ ಅಥವಾ ಇಷ್ಟ್ರ ಮಟ್ಟಿಗೆ ಹೆಸರು ತಗೊಂಡಿದೆ ಅಂದರೆ ಮೇನ್ ಒಂದು ರೀಸನ್ ಅಂದರೆ ನಮ್ಮ ಕಿಚ್ಚ ಸರ್ ಹೋಸ್ಟಿಂಗ್. ಇದೇ ಮೇನ್ ರೀಸನ್ ಇಂದಾನೆ ನಮ್ಮ ಕನ್ನಡ ಏನು ಬಿಗ್ ಬಾಸು ಇಷ್ಟೊಂದು ಫೇಮಸ್ ಆಗಿದೆ ಅಂತಲೇ ಹೇಳ್ಬೋದು. ಅಂದರೆ ಬೇರೆ ತೆಲುಗು ಹಿಂದಿಯಲ್ಲೆಲ್ಲನೂ ಕೂಡ ಬೇರೆ ಬೇರೆ ಅಂದರೆ ಒಂದು ಒಂದು ಎರಡು ಮೂರು ಸೀಸನ್ ಒಬ್ರು ಮಾಡಿದ್ರೆ ಇನ್ನೊಬ್ರು ಸೀಸನ್ ಬೇರೆ ಬೇರೆ ಮಾಡ್ತಾರೆ. ಬಟ್ ನಮ್ಮ ಕಿಚ್ಚ ಸರ್ ಹನ್ನೊಂದು ಸೀಸನ್ ಕೂಡ ಒಬ್ಬರೇ ಒಬ್ರು ಹೋಸ್ಟ್ ಮಾಡ್ತಾರೆ ಅಂದರೆ ಅದಕ್ಕಿರೋಂತಹ ಗತ್ತು ಅವರೇ ಮಾಡಿದ್ರೇನೆ ಆ ಒಂದು ಸ್ಟೇಜ್ಗೆ ಕೊಡೋವಂಥದ್ದು ಬೆಲೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಮ್ಮ ಕಿಚ್ಚ ಸರ್ ಮತ್ತೆ ವಾಪಸ್ ಬಂದಿದ್ದು ನನಗಂತೂ ಹಾರ್ಟ್ಲಿ ಹಾರ್ಟ್ಲಿ ತುಂಬಾ ಖುಷಿ ಆಯಿತು. ನಮಗೆ ಕಿಚ್ಚ ಸರ್ ಮತ್ತೆ ಬರ್ತಾರೆ ಅನ್ನೋ ಒಂದು ಕಾನ್ಫಿಡೆಂಟ್ ಕೂಡ ಇತ್ತು. ಬಟ್ ಈಗ ಪ್ರೆಸ್ ಮೀಟಲ್ಲಿ ತುಂಬಾ ಪರ್ಫೆಕ್ಟಾಗಿ ಕರೆಕ್ಟಾಗಿ ಹೇಳಿದ್ದಾರೆ. ನಾನು biggboss ಟ್ವೆಲ್ ಹೋಸ್ಟ್ ಮಾಡೋದ್ರ ಜೊತೆಗೆ ಫಿಫ್ಟೀನ್ವರೆಗೂ ಇರ್ತೀನಿ ಅಂತ ಹೇಳಿದ್ರು. ನನಗೆ ತುಂಬ ಖುಷಿ ಆಯಿತು. ನಾನು biggboss ರಿವ್ಯೂನ ಸ್ಟಾರ್ಟ್ biggboss ಒನ್ನಿಂದನೂ ನೋಡಿದ್ದೀನಿ. ಬಟ್ ನಾನು biggboss ರಿವ್ಯೂನ ಸ್ಟಾರ್ಟ್ ಮಾಡಿದ್ದು ಬಂದು ನಾನು biggboss ಲೆವೆನ್ನ ಅರ್ಧದಿಂದ ಸ್ಟಾರ್ಟ್ ಮಾಡಿದೆ ರಿವ್ಯೂನ. ಬಟ್ ನನಗೆ ತುಂಬಾ ಸಪೋರ್ಟ್ ಕೊಟ್ಕೊಂಡ್ಬಂದ್ರಿ ನೀವು ಎಲ್ಲ biggboss ಲವರ್ಸ್ ಏನಿದ್ದೀರಾ, ನನ್ನ ಒಂದು ಸಬ್ಸ್ಕ್ರೈಬರ್ಸು ನನಗೆ ತುಂಬಾ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ. ಅದಕ್ಕೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ವಂದನೆಗಳನ್ನ ತಿಳಿಸ್ಲೇಬೇಕು. ಯಾಕೆ ಅಂದರೆ ನಾನು ಸ್ಟಾರ್ಟಿಂಗಿಂದ ನನ್ನ ನನ್ನ ವ್ಲಾಗ್ ಮಾಡ್ತಾ ಇದ್ದೆ, ವ್ಲಾಗ್ಸ್ನ ಮಾಡ್ತಾ ಇದ್ದೆ. biggboss ಅಂತೂ ಕಂಟಿನ್ಯೂಸ್ಲಿ ನೋಡ್ತಾ ಇದ್ದೆ. ಬಟ್ ನಾನು ಯಾಕೆ ರಿವ್ಯೂ ಮಾಡಬಾರ್ದು? ಈ ಒನ್ biggboss ಒನ್ನಿಂದನೂ ಕೂಡ ನಾನು ಸೀಸನ್ನ ನೋಡ್ತಾ ಬಂದಿದ್ದೀನಿ. ಅದರಲ್ಲೂ ಕೂಡ biggboss ಲೆವೆನಲ್ಲಿರುವಂಥದ್ದು ತುಂಬಾ ಡಿಫ್ರೆಂಟ್ ಕಂಟೆಸ್ಟೆಂಟ್ ಇದ್ದರು, ತುಂಬಾ ಇಷ್ಟ ಆಗುವಂಥ ಕಂಟೆಸ್ಟೆಂಟ್ಗಳಿದ್ರು. ಸೊ ಯಾಕೆ ರಿವ್ಯೂನ ಮಾಡಬಾರ್ದು, ಇದೊಂದು ಪ್ಲಾಟ್ಫಾರ್ಮ್ ಆಗಿ ಯಾಕೆ ತೊಗೋಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದೆ. ಬಟ್ ಆ ಚಾನಲ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಮಾಡಿದೆ, ಏನು ಕೆಲವೊಂದು ಮಿಸ್ಟೇಕಿಂದ ನನ್ನ ಚಾನಲ್ ಹೋಯಿತು. ಬಟ್ ಇನ್ನೂ ಒಂದು ಚಾನಲ್ ಮಾಡಿದೆ, ಆ ಚಾನಲ್ಲು ಕೂಡ ಹೋಯಿತು. ಬಟ್ ಆದರೂ ಕೂಡ ಎಲ್ಲ ಏನು biggboss ಫ್ಯಾನ್ಸ್ಗಳಿದ್ದೀರಾ ನನಗೆ ಸಪೋರ್ಟ್ ಕೊಟ್ಕೊಂಡು, ಮೇಡಮ್ ನೀವು ರಿವ್ಯೂ ಬೇಕು, ಮೇಡಮ್ ನೀವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ, ನಾವು ನೋಡ್ತೀವಿ, ಮಾಡಿ ನೀವು ಅಂತ ಹೇಳ್ಬಿಟ್ಟು ನಂಗೆ ನಿಮ್ಮ ಎಲ್ಲ ಪ್ರೀತಿ ಕೊಟ್ಟಿದ್ದಕ್ಕೆ ನಾನು biggboss ರಿವ್ಯೂನ ಮತ್ತೆ ಸ್ಟಾರ್ಟ್ ಮಾಡಿ ನನ್ನ ಒಂದು ಚಾನಲ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ನನಗೆ ಎರಡು ಸಾವಿರದ ನಾನ್ನೂರು ಜನ ಸಬ್ಸ್ಕ್ರೈಬರ್ಸ್ ಇದ್ದೀರಾ. ನಿಮ್ಮೆಲ್ರಿಗೂ ಕೂಡ thank you so much ಹೇಳ್ತೀನಿ. ಎಲ್ಲ biggboss ಲವರ್ಸ್ಗೂ ಕೂಡ thank you so much. ಹಾಗೆ ನಿಮಗೆ ನನ್ನಿಂದ biggboss ಅಪ್ಡೇಟ್ಗಳು biggboss ಟ್ವೆಲ್ಲಿಂದನೇ ಸ್ಟಾರ್ಟಿಂಗಿಂದನೇ ಸ್ಟಾರ್ಟ್ ಆಗುತ್ತೆ ರಿವ್ಯೂ. ಫಸ್ಟು ಪ್ರೋಮೋದಿಂದ ಲಾಸ್ಟ್ ಎಂಡಿಂಗ್ವರೆಗೂ ನನ್ನ ಕೈಯಲ್ಲಾದಷ್ಟು ರಿವ್ಯೂನ ನಾನು ಪೂರ್ತಿಯಾಗಿ ಮಾಡಿಕೊಡ್ತೀನಿ. ಏನೇ biggboss ಟ್ವೆಲ್ ಬಗ್ಗೆ ಅಪ್ಡೇಟ್ ಬೇಕಿದ್ರೂ ಕೂಡ ನನ್ನ ಚಾನಲ್ಗೆ ಕಮೆಂಟ್ ಮಾಡ್ಬೋದು ನೀವು ಧೈರ್ಯವಾಗಿ. ನಾನೆಲ್ಲ ಅಪ್ಡೇಟ್ಗಳನ್ನು ಕೊಡ್ತೀನಿ. ಪ್ರತಿ ದಿನದ ರಿವ್ಯೂ ಇರುತ್ತೆ, ಪ್ರತಿ ಪ್ರೋಮೋದ ರಿವ್ಯೂ ಇರುತ್ತೆ, ಪ್ರತಿ ಎಪಿಸೋಡ್ನ ರಿವ್ಯೂ ಕೂಡ ನನ್ನ ಒಂದು ಚಾನಲಲ್ಲಿ ಸಿಗುತ್ತೆ. ನೀವು ಯಾವುದೇ ನನ್ನ ಒಂದು ವೀಡಿಯೋಸ್ಗಳನ್ನ ನೋಡಬೇಕು, biggboss ಬಗ್ಗೆ ನೋಡಬೇಕು ಅಂತ ಇದ್ದರೆ, biggboss ರಿವ್ಯೂ ನೋಡಬೇಕು ಅಂತಿದ್ರೆ ನನ್ನ ಚಾನಲ್ನ ಆರಾಮಾಗಿ ವಿಸಿಟ್ ಮಾಡಿ ನೋಡ್ಬೋದು. ಮತ್ತು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ ಇವಾಗಲೇ ಅಂತ ಹೇಳ್ತೀನಿ. Bigg Boss twelve very very soon ಬೇಗನೆ ಬರ್ತಾ ಇದೆ ಈ ಸಲ. ಅಂದರೆ ಆಲ್ರೆಡಿ ತೆಲುಗುಲ್ಲಿ biggboss ಪ್ರೋಮೋ ಕೂಡ ಫಸ್ಟ್ ಪ್ರೋಮೋ ಕೂಡ ಬಂದಿದೆ ಆಗಸ್ಟಲ್ಲಿ. ಅದೊಂದು ಏನು biggboss ಕೂಡ ಸ್ಟಾರ್ಟ್ ಆಗ್ತಾ ಇದೆ ಅನ್ನೋದು ಕೂಡ ಎಲ್ಲ ಕಡೆ ಗೊತ್ತಿರುವಂತಹ ರೂಮರ್ಸ್ ಓಡಾಡ್ತಾ ಇದೆ. ನಿಜವಾಗ್ಲೂ ಕೂಡ biggboss ಟ್ವೆಲ್ ಕೂಡ ವೆರಿ ಸೂನ್ ಬರ್ತಾ ಇದೆ. ಆಲ್ರೆಡಿ ಪ್ರೋಮೋ ಎಲ್ಲ ಡಿಸೈನ್ ಕೂಡ ಮಾಡಿದ್ದಾರೆ ಅನ್ನೋದು ಕೂಡ ಪ್ರೆಸ್ ಮೀಟಲ್ಲಿ ನಮ್ಮ ಪ್ರಶಾಂತ್ ಸರ್ ಇರ್ಬೋದು, ಕಿಚ್ಚ ಸರ್ ಇರ್ಬೋದು, ಈ ಕೊಟ್ಟಂತಹ ಕ್ಲೂಗಳಿಂದ ಗೊತ್ತಾಯಿತು. ಆಲ್ರೆಡಿ ನಾವು ಕಾಸ್ಟ್ಯೂಮರ್ಸ್ ಮೇನ್ ನಮ್ಮ ಕಿಚ್ಚ ಸರ್ಗೆ, ಸುದೀಪ್ ಸರ್ಗೆ ಹೇಳ್ತಾರೆ, ಒಂದ್ ಕಡೆ ಒಬ್ರು ಕ್ವಶನ್ಸ್ ಕೇಳ್ತಾರೆ, ನಿಮ್ ಕಾಸ್ಟ್ಯೂಮ್ ಸರ್ ಡಿಸೈನ್ ಈ ಸಲ ಯಾವ ಥರ ಇರುತ್ತೆ ಅಂತ ಹೇಳ್ತಾರೆ. ಅವ್ರಿಗೆ ಯಾವುದೇ ಪ್ಲಾನಿಂಗ್ ಇರ್ಲಿಲ್ವಂತೆ. ಸ್ಟಾರ್ಟಿಂಗ್ ಒಂದು ಐದು ಸೀಸನ್ವರೆಗೂ ಕಾಸ್ಟ್ಯೂಮ್ನ ನೋಡ್ತಾರೆ ಅನ್ನೋದೊಂದು ಯಾವ ಪ್ಲಾನಿಂಗ್ ಇರ್ಲಿಲ್ವಂತೆ ನಮ್ಮ ಕಿಚ್ಚ ಸರ್ಗೆ. ಆಮೇಲೆ ಆಮೇಲೆ ಎಲ್ಲರೂ ಕೂಡ ಇದೊಂದು ಕಾಸ್ಟ್ಯೂಮು ಕೂಡ ಇಷ್ಟೊಂದು ಟ್ರೆಂಡ್ ಆಗುತ್ತಾ ಅಂತ ಹೇಳಿ ನಮ್ಮ ಕಿಚ್ಚ ಸರೇ ಪರ್ಸ್ನಲ್ ಡಿಸೈನರ್ನ ಇದು ಮಾಡಿ ಡಿಫ್ರೆಂಟ್ ಡಿಫ್ರೆಂಟ್ ಒಂದು ಒಂದ್ಸಲ ಹಾಕಿದ್ದೀನಿ ಇನ್ನೊಂದ್ಸಲ ರಿಪೀಟ್ ಮಾಡ್ತಾ ಇರೋ ಥರ, ಯಾರೋ ಆಗದೆ ಇರೋ ಥರ ಆ ಥರ ಒಂದು ಡಿಸೈನಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ನಿಜವಾಗ್ಲೂ ಆ ಕಿಚ್ಚ ಸರ್ ಆ ಸ್ಟೇಜ್ ಮೇಲೆ ಆ ಒಂದು ಡ್ರೆಸ್ ಸೆನ್ಸ್ ನೋಡೋಕ್ಕೆ ಒಂದು ಜನಕ್ಕೆ ಖುಷಿ ಆಗುತ್ತೆ. ಆ ಒಂದು ಅರಡಿ ಕಟ್ಟೋರ್ನ ಅವ್ರು ಮಾತಾಡೋ ಶೈಲಿ ಇರ್ಬೋದು, ಆ ಒಂದು ಎಲ್ಲವೂ ಕೂಡ ಕಿಚ್ಚ ಸರಿಂದ ಇನ್ಸ್ಪೈರ್ ಆಗಿರುವಂಥದ್ದು ಸಾಕಷ್ಟಿದೆ. ಜಸ್ಟ್ biggboss ಅನ್ನೋದು ಒಂದು ಎಂಟರ್ಟೈನ್ಮೆಂಟ್ ಶೋ ಅನ್ನೋದಕ್ಕಿಂತ ಒಂದು ಎಮೋಷ್ನಲ್ಲು ಸೂ ಸೂಪರಾಗಿ ಎಲ್ಲನೂ ಕಲಿತಾ ಕಲಿಯೋದ್ರ ಜೊತೆಗೆ ನಾವು ಬಿಗ್ ಬಾಸ್ನ ಕೆಲವೊಂದು ವಿಷಯಗಳನ್ನ ಅಳವಡಿಸ್ಕೋತೀವಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, biggboss ಅನ್ನೋದು ಕೆಲವೊಂದು ಕೆಲವೊಂದು ಬಾರಿ ಏನಾಗ್ಬತ್ತೆ ಬಿಡತ್ತೆ ಅಂದರೆ ಟಿ ಆರ್ ಪಿಗೋಸ್ಕರ ಬರೀ ಜಗಳನ ತಂದಿರ್ತಾರ ಅನ್ನೋದೊಂದು ಕ್ವಶನ್ ಆಗುಳ್ದಿತ್ತು. ಬರೀ ಜಗಳ ಇರುತ್ತಾ, ಎಂಟರ್ಟೈನ್ಮೆಂಟ್ ಕಡಿಮೆ ಆಗ್ತಾ ಇದೆಯಲ್ಲ ಬರ್ತಾ ಬರ್ತಾ ಸೀಸನ್, ಬರೀ ಟಿ ಆರ್ ಪಿಗೋಸ್ಕರ ಒಂದು ಕಾಂಟ್ರವರ್ಸಿ ಇರೋರ್ನ ಅದು ಒಳಗಡೆ ಹಾಕ್ಬಿಡ್ತಾರೆ. ಬಟ್ ಕಾಂಟ್ರವರ್ಸಿನೇ ನಾವು ನೋಡ್ಕೊಂಡು ಕುತ್ಕೋಬೇಕಲ್ಲ, ಯಾರಪ್ಪ ಈ ಜಗಳನ ನೋಡ್ತಾರೆ, ನಮ್ಮನೇಲೂ ಅದೇ ಜಗಳ ಇರುತ್ತೆ, ಟಿ ವಿಲೂ ಬರೀ ಅದೇ ಜಗಳನ ನೋಡೋದಾ ಅಂತ ಕೆಲವರಿಗೊಂದು ಪ್ರಶ್ನೆ ಇತ್ತು. ಅದಕ್ಕೋಸ್ಕರ ಕಿಚ್ಚ ಸರ್ ಆಗಿರ್ಬೋದು, ಇಡೀ ಎಂಡಮಾಲ್ ಟೀಮ್ ಆಗಿರ್ಬೋದು, ಒಂದು ಕೆಲವೊಂದು ಕಂಡೀಷನ್ ನಮ್ಮ ಕಿಚ್ಚ ಸರ್ ಹೇಳಿದ್ರು, ಜಾಸ್ತಿ ಕಾಂಟ್ರವರ್ಸಿ ಇರೋರ್ನ ಒಳಗಡೆ ತಂದು ಹಾಕಬೇಡಿ, ಮತ್ತು ಕನ್ನಡಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಡಬೇಕು ಅನ್ನೋದನ್ನು ಕೂಡ ಪ್ರೆಸ್ ಮೀಟಲ್ಲಿ ಹೇಳಿರುವಂಥದ್ದು. ಅಂದರೆ ಫಸ್ಟೇ ಕಂಡೀಷನ್ ಹಾಕಿದ್ರು, ಪ್ರೆಸ್ ಮೀಟಲ್ಲಿ ಕೇಳಿದ್ದಕ್ಕೂ ಕೂಡ ಕಿಚ್ಚ ಸರ್ ಹೇಳಿದ್ರು, ನಮ್ಮ ಕನ್ನಡ ಭಾಷೆ ನಮ್ಮ ಕನ್ನಡದಲ್ಲಿ ನಡೀತಾ ಇದೆ biggboss, ಲಕ್ಷಾಂತರ ಜನ ನೋಡ್ತಾರೆ, ಕೋಟ್ಯಾಂತರ ಜನ ಕನ್ನಡ ಅಭಿಮಾನಿಗಳಿರ್ತಾರೆ, ಕನ್ನಡ ಒಂದು biggboss ಆಗಿರೋದ್ರಿಂದ ಕನ್ನಡದಲ್ಲಿ ಮಾತಾಡಿದ್ರೆ ಚೆನ್ನಾಗಿರುತ್ತೆ, ಕನ್ನಡದಲ್ಲಿ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟರೆ ಚೆನ್ನಾಗಿರುತ್ತೆ, ಅದಕ್ಕೊಂದು ಬೆಲೆ ಇರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಕಿಚ್ಚ ಸರ್ ಹೇಳಿದ್ರು. ಸೊ ಹಾಗಾಗಿ ಗೊತ್ತಾಗುತ್ತೆ ಈ ಸಲ biggboss ಟ್ವೆಲ್ ಅಲ್ಲಿ ಖಂಡಿತ ಕನ್ನಡದಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಇದ್ದೇ ಇರುತ್ತೆ ನಮ್ಮ ಕಿಚ್ಚ ಸರ್ ಹೇಳಿದ್ರ ಪ್ರಕಾರ. ಮತ್ತೆ biggboss ಟ್ವೆಲ್ ಹೌಸು ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ ಅನ್ನೋದು ಪ್ರೆಸ್ ಮೀಟಿಂದ ಗೊತ್ತಾಯಿತು. ಕೇಳಿದ್ರು ಸರ್ ಹೇಳಿದ್ ಹೇಳಿದೇನಪ್ಪ ಅಂತಂದ್ರೆ ಸರ್ ಹೇಳಿದ್ದೇನಪ್ಪ ಅಂದ್ರೆ biggboss ಹೌಸ್ ಅನ್ನೋದು ಡಿಫ್ರೆಂಟ್ ಆಗಿದ್ರೇನೆ ಜನಕ್ಕೆ ನೋಡೋಕೆ ಖುಷಿ ಅನ್ಸುತ್ತೆ. ಏನೋ ನಮ್ಮನೆ ಏನೋ ನಾಲ್ಕು ಗೋಡೆ ಥರ ಇದ್ರೆ ಯಾರು ನೋಡೋಕೆ ಇಷ್ಟಪಡ್ತಾರೆ ಅಲ್ವಾ? biggboss ಮನೆಗೆ ನಾವು ಒಳಗಡೆ ಹೋಗ್ಬೇಕು ಅನ್ನೋ ಒಂದು ಆಸೆ ಬರಬೇಕು. ಮತ್ತೆ ಇಷ್ಟು ಜನ ಕಂಟೆಸ್ಟೆಂಟ್ಗಳೇನು ಒಂದು ಏಯ್ಟೀನ್ ಮೆಂಬರ್ಸು biggboss ಕಂಟೆಸ್ಟೆಂಟ್ಗಳು ಹೊರಗಡೆ ಹೋಗ್ತಾರೆ ಅಂದರೆ ಇಡೀ ಫ್ಯಾಮಿಲಿನ ಬಿಟ್ಟು ಹೋಗ್ತಾರೆ, ಇಡೀ ಕೆಲಸಗಳನ್ನೆಲ್ಲ ಬಿಟ್ಟು ಹೋಗ್ತಾರೆ, ಇಡೀ ಫ್ಯಾಮಿಲಿ ಬಿಟ್ಟು ಹೋಗ್ತಾರೆ. ಏನೋ ಕಾಮನ್ ಆಗಿದ್ರೆ ಯಾರಿಗೆ ತಾನೆ ಇಷ್ಟೆಲ್ಲ ಬಿಟ್ಟು ಬಂದು ಈ ಮನೇಲಿ ಇರೋದಕ್ಕೆ ಬರಬೇಕಾಗಿತ್ತಾ ಅಂತ ಅವ್ರಿಗೂ ಅನ್ನಿಸ್ಬಾರ್ದು, ನೋಡೋರ್ಗೂ ಕೂಡ ಅನ್ನಿಸ್ಬಾರ್ದು. ಸ್ವಲ್ಪ ಡಿಫ್ರೆಂಟ್ ಆಗಿರಬೇಕು, ಕಲರ್ಫುಲ್ ಆಗಿರಬೇಕು ಅನ್ನೋದು ಕಿಚ್ಚನ ಆಸೆ. ನಿಜವಾಗ್ಲೂ ಅದನ್ನ ಪ್ರೆಸ್ ಮೀಟಲ್ಲಿ ಕೂಡ ಹೇಳ್ತಾರೆ. ನಾಲ್ಕು ನಾಲ್ಕು ಮೂಲೆ ಥರ ಗೋಡೆ ಥರ ಇದ್ದು ಬಿಟ್ರೆ ಏನು ಚೆನ್ನಾಗಿರುತ್ತೆ, ಅದರಲ್ಲೂ ಕೂಡ ವೆರಿ ಡಿಫ್ರೆಂಟ್ ಆಗಿರಬೇಕು ಈ ಸಲ biggboss ಹೌಸು. ನೋಡೋರ್ಗೆ ನಾವು ಕೂಡ ಹೋಗ್ಬೇಕಪ್ಪ, ಕಾಮನ್ ಪೀಪಲ್ಗೂ ನಾವು ಹೋಗಬೇಕು ಅನ್ನೋದು ಬರಬೇಕು. ಪ್ರೇಕ್ಷ ಪ್ರೇಕ್ಷಕರಿಗೂ ಕೂಡ ನಾವು ಇಂಥ ಮನೆಗೆ ಇರಬೇಕಪ್ಪ, ನಾವು ಇಂಥ ಮನೆಗೆ ಹೋಗಬೇಕು ಅನ್ನೋ ಆಸೆ ಹುಟ್ಟಬೇಕು, ಆ ರೀತಿ ಇರಬೇಕು biggboss ಹೌಸು ಅಂತೇಳಿ ನಮ್ಮ ಕಿಚ್ಚ ಸರ್ ಹೇಳ್ತಾರೆ. ಸೊ ಇದರಿಂದ ಗೊತ್ತಾಗುತ್ತೆ ನಮ್ಮ ಕಿಚ್ಚ ಸರ್ ಹೇಳಿರುವಂಥ ಕಂಡೀಷನ್ಗಳಿಗೆ ಒಪ್ಕೊಂಡಿರೋದ್ರಿಂದನೇ biggboss ಟ್ವೆಲ್ನ ಹೋಸ್ಟ್ ಮಾಡೋದ್ರ ಜೊತೆಗೆ biggboss ಫಿಫ್ಟೀನ್ವರೆಗೂ ಕೂಡ ನಮ್ಮ ಕಿಚ್ಚ ಸರ್ ಕಂಟಿನ್ಯೂ ಮಾಡ್ತೀನಿ ಅನ್ನೋದೊಂದು ಫಾರ್ಮ್ ಪ್ರಾಮಿಸ್ ಕೂಡ ಮಾಡಿದ್ದಾರೆ. ಅಗ್ರಿಮೆಂಟ್ ಕೂಡ ಆಗಿದೆ. ಸೊ ಇದರಿಂದ ನಮ್ಗೆ ಖುಷಿ ಆಗ್ತಾ ಇದೆ. ಸೊ ನೆಮ್ಮದಿಯಾಗಿ biggboss ಫಿಫ್ಟೀನ್ವರೆಗೂ ನಾವು ಇರ್ಬೋದಪ್ಪ, ನಮ್ಮ ಕಿಚ್ಚ ಸರ್ ಹೋಸ್ಟ್ ಮಾಡ್ತಾರೆ. biggboss ಲವರ್ಸಿಗೆಲ್ಲ ಒಂದು ಹ್ಯಾಪಿ ನ್ಯೂಸ್. ಅದ್ರ ಜೊತೆಗೆ ಒಂದು biggboss ಹೌಸ್ ಕೂಡ ಡಿಫ್ರೆಂಟ್ ಆಗಿದೆ. ಜನಕ್ಕೆ ಆ ಏನಪ್ಪ ಅಂದ್ರೆ ಎಲ್ಲ ಒಂದೇ ಥರ ನೋಡಿದ್ರೆ ಏನು ಚೆನ್ನಾಗಿರುತ್ತೆ. ಅದೊಂದು ಬಿಗ್ ರಿಯಾಲಿಟಿ ಶೋ. ಕನ್ನಡ ಇಡೀ ಒಂದು ಏನು ಕನ್ನಡ ಇದನ್ನು ನೋಡೋದ್ರೆ, ಟಿ ವಿ ಇದನ್ನು ನೋಡಿದ್ರೆ ಎಲ್ಲದಕ್ಕಿಂತ ಹೈಯೆಸ್ಟ್ ಟಿ ಆರ್ ಪಿ ಸಿಕ್ಕದೇನೆ ಆ ಒಂದು biggboss ಒಂದು ಶೋಗೆ. ಮೂರುವರೆ ತಿಂಗಳು ಜನ ಏನೇ ಒಂದು I P L ಯಾವ ರೀತಿ ನೋಡ್ತಾರೆ ಅಷ್ಟು ಫ್ಯಾನ್ಸ್ಗಳು biggboss ಕನ್ನಡಕ್ಕೆ ಇದ್ದಾರೆ. ಅದು ನಮಗೆ ಒಂದು ಖುಷಿ ಕೊಡುವಂತಹ ವಿಚಾರ ಅಂತಲೇ ಹೇಳ್ಬೋದು. ಸೊ ಹಾಗಿದ್ದಾಗ ಜನಕ್ಕೆ ಒಂದು ಡಿಫ್ರೆಂಟ್ ಆಗಿ ಒಂದು ಖುಷಿ ಕೊಡೋ ಅಂಥದ್ದನ್ನು ತರಬೇಕು ಅನ್ನೋದು ಕಿಚ್ಚನ ಒಂದು ಆಸೆ. ಸೊ ಕಿಚ್ಚನ ಆಸೆಗೆ ಎಂಡೋಮಲ್ ಕಂಪ್ನಿ ಒಪ್ಕೊಂಡಿರೋದ್ರಿಂದ ಕಿಚ್ಚ ಸರ್ ಮತ್ತೆ ಹೋಸ್ಟ್ ಮಾಡ್ತಾ ಇದ್ದಾರೆ. ಮತ್ತು ಕಾಮನ್ ಪೀಪಲ್ಗೆ ಸ್ವಲ್ಪ ಬೆಲೆ ಕೊಡಿ, ಕಾಮನ್ ಪೀಪಲ್ನ ಕೂಡ ಒಳಗಡೆ ಹಾಕಿ ಅಂತ ಹೇಳ್ತಾರೆ. ಒಂದು ಎರಡು ಸೀಸನಲ್ಲಿ ಕಾಮನ್ ಪೀಪಲ್ ಹೋಗ್ತಾರೆ. ನಮ್ಮ ಹನುಮಂತ ಕಾಮನ್ ಪೀಪಲ್ ಅನ್ನೋಕ್ಕಿದೆ ಆಗೋದಿಲ್ಲ, ಏಕೆಂದರೆ ಅವರು ಆಲ್ರೆಡಿ ಸೆಲೆಬ್ರಿಟಿ ಆಗ್ಬಿಟ್ಟೆ ಹೋಗಿರೋದು ಅಂತ ಹೇಳ್ತೀನಿ ನಾನು. ಕೆಲವ್ರು ಹೇಳ್ತಾ ಇರ್ತೀರ ಕಾಮನ್ ಪೀಪಲ್ ಆಗಿ ಹನುಮಂತ ಹೋಗಿದ್ದಾನೆ ಅಂತೇಳಿ ಹೇಳ್ತಾರೆ. ಕಾಮನ್ ಪೀಪಲ್ ಅಂತ ನಾವು ಒಪ್ಕೊಳೋದಕ್ಕೆ ಆಗಲ್ಲ ಹನುಮಂತನ್ನ, ಏಕೆಂದರೆ ಅವ್ರು ಆಲ್ರೆಡಿ ಸೆಲೆಬ್ರಿಟಿ ಸೆಲೆಬ್ರಿ ಸೆಲೆಬ್ರಿಟಿ ಆಗಿದ್ದಾನೆ. ಅದು ಒಂದು ಐದು ವರ್ಷದಿಂದನೇ ಅವನು ಸುಮಾರಷ್ಟು ಶೋಗಳಿಗೆ ಹೋಗಿದ್ದಾನೆ, ಸುಮಾರಷ್ಟು ದೇಶ ಸುತ್ತಿದ್ದಾರೆ. ಸೊ ಹಾಗಾಗಿ ಹನುಮಂತನ ನಾವು ಕಾಮನ್ ಪೀಪಲ್ ಅನ್ನೋದಕ್ಕೆ ಆಗೋದಿಲ್ಲ. ಸೊ biggboss ಲೆವೆನಲ್ಲಿ ಯಾರು ಕಾಮನ್ ಪೀಪಲ್ ಇರಲಿಲ್ಲ. ಸೊ ಈ ಸಲನಾದರೂ ಕಾಮನ್ ಪೀಪಲ್ಗೆ ಒಬ್ರಿಗಾರು, ನಾನು ಹೆಚ್ಚಿಗೆ ಕೇಳೋದಿಲ್ಲ, ಕಾಮನ್ ಪೀಪಲ್ ಒಬ್ರಿಗಾರು ಅವಕಾಶ ಕೊಡಬೇಕು ಅನ್ನೋದು ಅಲ್ಲಿದ್ದವರು ಕೂಡ ಕೇಳಿದ್ರು. ಅದಕ್ಕೆ ಅವರು ಯಾರೋ ಅಷ್ಟಾಗಿ ನೋಡೋಣ, ನೀವು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಂತ ಪ್ರಶಾಂತ್ ಸರ್ ಹೇಳ್ತಾರೆ. ವೆಯ್ಟ್ ಮಾಡಿ ನೋಡಿ, ಎಲ್ಲನೂ ಕೂಡ ಈಗಲೇ ನಾವು ರಿಲೀಸ್ ಮಾಡೋದಕ್ಕಾಗೋದಿಲ್ಲ, ವೆಯ್ಟ್ ಮಾಡಿ ನೋಡಿ ಅಂತಾರೆ. ನೋಡೋಣ biggboss ಟ್ವೆಲ್ ಎಲ್ಲಾರು ಕಾಮನ್ ಪೀಪಲ್ ಒಬ್ಬರಾರ ಇರ್ತಾರ ಅನ್ನೋದನ್ನ ನೋಡೋಣ. ಏಕೆ ಅಂತಂದರೆ ಎಲ್ಲ ಒಂದು ರಿಯಾಲಿಟಿ ಶೋ ಅಂತ ಅಂದಮೇಲೆ ಎಲ್ಲ ವ್ಯಕ್ತಿಗಳಿರಬೇಕು, ಕಾಮನ್ ಪೀಪಲ್ ಇರಬೇಕು, ಜೊತೆಗೆ ಒಂದು ಏನಪ್ಪ ಅಂದರೆ ಸೆಲೆಬ್ರಿಟಿಗಳು ಇರ್ಬೇ ಇರಬೇಕು. ಆ ಮಿಕ್ಸಪ್ಪಲ್ಲಿ ಸೆಲೆಬ್ರಿಟಿ ಜೀವನ ಜೀವನ ಮಾಡಿರೋರು ಕೂಡ ಅದೇ ಜೀವನದಲ್ಲಿ ಇರ್ತಾರೆ. ಸೊ ಹಾಗಾಗಿ ಆ ಡಿಫ್ರೆನ್ಸ್ ಜನಕ್ಕೆ ಕಾಣುತ್ತೆ. ಇನ್ನೂ ಕೂಡ ನಿಮ್ಮ ಟಿ ಆರ್ ಪಿನೂ ಕೂಡ ಹೆಚ್ಚಾಗುತ್ತೆ. ಜನಕ್ಕೆ ಓ ಬಿಡಪ್ಪ, ನಮ್ಮ ಕಾಮನ್ ಮ್ಯಾನು ಕೂಡ biggboss ಮನೇಲಿ ಇರ್ತಾನೆ, ಸೊ ನಾವು ಮುಂದಿನ ದಿನ ಹೋಗಬೇಕು ಅನ್ನೋ ಒಂದು ಛಲ ಹುಟ್ಟುತ್ತೆ. ಮತ್ತು ಕಾಮನ್ ಪೀಪಲ್ ಹೇಗಿರ್ತಾನೆ ಅನ್ನೋದನ್ನು ಕೂಡ ಜನಕ್ಕೆ ತೋರಿಸೋ ತೋರಿಸ್ದಂಗೆ ಆಗುತ್ತೆ. ನೀವು ಎರಡು ಸೀಸನಲ್ಲಿ ಹಾಕಿದ್ರಿ, ಶಶಿ ಅವ್ರನ್ನ ಹಾಕಿದ್ರಿ, biggboss ಶಶಿ ವಿನ್ನರ್ ಆಗಿದ್ರು, ನೈನ್ ಅಲ್ಲ ಏಟ್ ಅಲ್ಲ ಅನ್ಸುತ್ತೆ. ಮತ್ತೆ ಇನ್ನೊಬ್ರು ಕೂಡ ಬಂದಿದ್ರು, ಅವರು ಕೂಡ ಅವ್ರು ಮರ್ತೋಗಿದೆ ನನಗೆ ಹೆಸರು ಯಾರು ಅಂತಂದ್ರೆ biggboss ತ್ರೀಯಲ್ಲೇನೋ ಒಬ್ರು ಬಂದಿದ್ರು, ಚಂದನ್ ಇದ್ದಾಗ ಅನ್ಸುತ್ತೆ, ನನಗೆ ನೆನಪಿಲ್ಲ. ಎರಡು ಸಲ ಏನೋ ಕಾಮನ್ ಪೀಪಲ್ ಹಾಕಿದ್ದಾರೆ ಒಬ್ಬೊಬ್ರನ್ನ. ಬಟ್ ಈ ಸಲನೂ ಕೂಡ ಕಾಮನ್ ಪೀಪಲ್ ಒಬ್ಬರು ಇದ್ದೇ ಇರ್ತಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ನೋಡೋಣ, ಪ್ರೋಮೋ ಬಂದ ಮೇಲೆ ಪಕ್ಕ ಗೊತ್ತಾಗುತ್ತೆ. ಈಗ biggboss ಲೋಗೋ ಕ್ರಿಯೇಟ್ ಯಾವಾಗ ಅಂತ ಕೇಳ್ತಾ ಇದ್ದೀರಾ. ಲೋಗೋ ಕ್ರಿಯೇಟು ಜಸ್ಟ್ ಇನ್ನ ಒಂದು ವೀಕ್ ಅಷ್ಟೇ ಬಾಕಿ ಇರೋದು. ಲೋಗೋ ಎಲ್ಲ ಡಿಸೈನ್ ಆಗಿದೆ. ಪ್ರೋಮೋಗೆ ನಮ್ಮ ಕಿಚ್ಚ ಸರ್ ಸ್ಕೂಟ್ ಸೊ ಏನೋ ಒಂದು ಕಾಸ್ಟ್ಯೂಮ್ ಕೂಡ ತುಂಬಾನೇ ಅದ್ದೂರಿಯಾಗಿ ರೆಡಿ ಆಗಿದೆ ಅಂತ ಹೇಳ್ಬೋದು. ಆ ಲೋಗೋ ಅಂದರೆ biggboss ಕಣ್ಣಿನ ಒಂದು ಲೋಗೋ ಏನಿದೆ, ಆ ಲೋಗೋ ಪ್ರತಿ ವರ್ಷಕ್ಕೂ ಚೇಂಜ್ ಮಾಡ್ತಾ ಇರ್ತಾರೆ ಆ ಲೋಗೋನ. ಸೊ ಆ ಲೋಗೋ ಕ್ರಿಯೇಷನ್ನೇ ಸುಮಾರು ದಿನ ಹಿಡಿಯುತ್ತಂತೆ. ಸೊ ಆ ಲೋಗೋ ಕ್ರಿಯೇಷನ್ ಪ್ರೋಮೋ ಲೋಗೋ ಜೊತೆಗೆ ನಮ್ಮ ಕಿಚ್ಚ ಸರ್ ಅದು ಕೂಡ ಜಸ್ಟ್ ವೆರಿ ಸೂನ್ ಇನ್ನೊಂದು ವೀಕಲ್ಲಿ ಬರುತ್ತೆ ಅಂತಲೂ ಕೂಡ ಪ್ರೆಸ್ ಮೀಟಲ್ಲಿ ಹೇಳ್ತಾರೆ. ಆ ಲೋಗೋ ಡಿಫ್ರೆಂಟ್ ಆಗಿದೆ ಈ ಸಲ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಮತ್ತೆ ಈಗಲೇ ಟ್ರೋಫಿ ಲೋಗೋ ಎಲ್ಲನೂ ಕೂಡ ಅವರು ರಿವೀಲ್ ಮಾಡೋದಿಲ್ಲ. ಟ್ರೋಫಿ ಎಲ್ಲನೂ ಕೂಡ ಇನ್ನೂ biggboss ನಡೀತಾ ಇದ್ದಾಗ ಅಂದರೆ ಒಂದು ತಿಂಗಳು ಆದಮೇಲೆ ಅವರು ಟ್ರೋಫಿ ಲೋಗೋನ ಕ್ರಿಯೇಟ್ ಮಾಡಿ ಟ್ರೋಫಿ ಲೋಗೋನ ಅವರು ಇದು ಮಾಡ್ತಾರೆ. ಈಗ ಜಸ್ಟ್ ಏನಪ್ಪ ಅಂದರೆ ಆ ಒಂದು biggboss ಲೋಗೋ ಏನಿತ್ತು, ಕಣ್ಣಿನ ಒಂದು ಲೋಗೋ, ಅದು ಪ್ರೋಮೋ ಇನ್ನೇನು ವೆರಿ ಸೂನು ಕಲರ್ಸ್ ಕನ್ನಡದವರು ಕಲರ್ಸ್ ಕನ್ನಡದಲ್ಲಿ ರಿವೀಲ್ ಆಗತ್ತೆ. ಪ್ರೋಮೋ ಬಂದಾಗನೂ ಕೂಡ ನಾವು ವಿಡಿಯೋನ ರಿವ್ಯೂ ಮಾಡಿ ನಾನು ಪ್ರೋಮೋ ಬಗ್ಗೆ ಮಾತನಾಡ್ತೀನಿ. ಸೊ ಈ ಪ್ರೋಮೋ ಬಂದ್ಬಿಟ್ಟು ಪ್ರೆಸ್ ಮೀಟಲ್ಲಿ ನನಗೆ ಖುಷಿಯಾದಂಥ ವಿಚಾರಪ್ಪ ಏನಪ್ಪ ಅಂತಂದರೆ ನಮ್ಮ ಕಿಚ್ಚ ಸರ್ ಮತ್ತೆ ವಾಪಸ್ ಬರ್ತಾ ಇದ್ದಾರೆ. ಮತ್ತು biggboss ಮನೆ ಅನ್ನೋದು ತುಂಬಾ ಡಿಫ್ರೆಂಟ್ ಆಗಿರುತ್ತೆ, ಕನ್ನಡಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತೀನಿ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇದೆಲ್ಲ ಕಂಡೀಷನ್ಗಳಿಗೆ ಒಪ್ಪಿರೋದ್ರಿಂದನೇ ಮತ್ತೆ biggboss ಟ್ವೆಲ್ಗೆ ನಮ್ಮ ಕಿಚ್ಚ ಸರ್ ಎಂಟ್ರಿ ಕೊಟ್ಟಿರುವಂಥದ್ದು. ಮತ್ತು ಕೆಲವರು ಕ್ವಶನ್ಸ್ ಕೇಳ್ತಾರೆ, ಅದು ಲೀಗಲ್ ಇಶ್ಯೂಸ್ ಬಗ್ಗೆ ಹೇಳಿ ಸರ್ ಅಂತ ಹೇಳಿ ಕೇಳ್ತಾರೆ. ಲೀಗಲ್ ಆಗಿ ನೋಟಿಸ್ ಬಂದಿತ್ತಲ್ವ ಬಿಗ್ ಬಾಸಿಂದ ಕಂಟೆಸ್ಟೆಂಟ್ಗಳಿಗೆ, ಅದ್ರ ಬಗ್ಗೆ ಯಾಕೆ ಅಂತೆಲ್ಲ ಕೇಳ್ತಾರೆ. ಆ ಲೀಗಲ್ ನೋಟಿಸ್ ನಾನು ಹೋದ್ಸಲನೇ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಲೀಗಲ್ ನೋಟಿಸ್ ಅನ್ನೋದು ಲೀಗಲ್ ಇಶ್ಯೂಸ್ ಅಂದರೆ ಲೀಗಲ್ ಅಗ್ರಿಮೆಂಟ್ ಏನಿರುತ್ತೆ ಅದು ಆ ಕಂಟೆಸ್ಟೆಂಟ್ಗಳಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಇದೆಲ್ಲದ್ರಿಂದ ನಮಗೆ ಗೊತ್ತಾಗ್ತಾ ಇದೆ biggboss ಟ್ವೆಲ್ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಮತ್ತು ಲೀಗಲ್ ಲೀಗಲ್ ಇಶ್ಯೂಸ್ ಬಗ್ಗೆ ಮಾತಾಡ್ತಾ ಇದ್ದೆ. ಸೊ bhavya gowda ಅವರ ಒಂದು ಲೀಗಲ್ ಇಶ್ಯೂಸು ಏನಪ್ಪ ಅಂದರೆ ನಾನು ಮೊದಲೇ ಹೇಳಿದ್ದೆ, ಅವರವರ ಒಂದು ಲೀಗಲ್ ಅಗ್ರಿಮೆಂಟು ಒಬ್ಬರಿಗೆ ಇನ್ನೊಬ್ರಿಗೆ ಗೊತ್ತಿರಲ್ಲ, ಮತ್ತು biggboss ಟೀಮ್ಗೂ ಗೊತ್ತಿರೋದಿಲ್ಲ. ಅವ್ರವ್ರು ಏನಕ್ಕೆ ಸೈನ್ ಹಾಕಿರ್ತಾರೆ ಅವ್ರವ್ರ ಇಚ್ಛೆ ಇಚ್ಛೆಯಿಂದ ಹಾಕಿರ್ತಾರೆ, ಅಲ್ಲೇನು ಫೋರ್ಸ್ಫುಲಿ ಇರೋದಿಲ್ಲ. ಅವರ ಒಂದು ಇಚ್ಛೆ ಏನಿರುತ್ತೆ ಅದಕ್ಕೆ ಒಪ್ಕೊಂಡ್ರೆ ಮಾತ್ರನೇ ಅವರು ಒಳಗಡೆ ಬಿಡ್ತಾರೆ. ಮತ್ತು ಅಗ್ರಿಮೆಂಟಿಗೆ ಅವ್ರು ಸೈನ್ ಹಾಕಿದ್ದಾರೆ ಅಂದರೆ ಅದ್ರ ತಕ್ಕನಾಗಿ ನಡ್ಕೋಬೇಕು. ಅದೊಂದು ಅವ್ರು ಫ್ರೋ ಫೋರ್ಸ್ಫುಲಿ ಯಾರು ಮಾಡೋದಿಲ್ಲ. ಆ ಲೀಗಲ್ ಅಗ್ರಿಮೆಂಟಿಗೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, bhavya gowda ಅವ್ರಿಗೆ ಏನು ಅಗ್ರಿಮೆಂಟಿಗೆ ಸೈನ್ ಹಾಕಿರ್ತಾರೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಇದರಿಂದ ಅಲ್ಲಿ ಒಂದು ಟೀಮ್ ಹೇಳಿದ್ರು ಅಷ್ಟೇ, ಪ್ರಶಾಂತ್ ಸರ್ ಹೇಳಿದ್ರು ಅಷ್ಟೇ, ಏನು ಅಂದರೆ ಅವ್ರ ಲೀಗಲ್ ಅಗ್ರಿಮೆಂಟ್ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ನಮಗೆ ಗೊತ್ತಿರೋದಿಲ್ಲ ಅಂತ ಹೇಳ್ತಾರೆ. ಮತ್ತೆ ನಮ್ಮ ಕಿಚ್ಚ ಸರ್ ಏನೋ ಹೇಳ್ತಾರೆ ಅಂತಂದ್ರೆ, ಬಿಗ್ ಬಾಸ್ಗೂ ಸೀರಿಯಲ್ಗೂ ಏನು ಸಂಬಂಧ, ಯಾರಪ್ಪ ಹೌದು ಯಾರಿಗೆ ಅಗ್ರಿಮೆಂಟ್ಗೆ ಬಂದಿರೋದು, ಲೀಗಲ್ ಅಗ್ರಿ ಲೀಗಲ್ ಇಶ್ಯೂಸ್ ಆಗಿರೋದು ಯಾರಿಗೆ ಅಂತ ಕೇಳ್ತಾರೆ. ಸೊ ಭವ್ಯ ಗೌಡವರು ಅಂತ ಹೇಳ್ತಾರೆ. ಸೊ ಇದರಿಂದ ಏನು ಸೀರಿಯಲ್ಗೂ ಬಿಗ್ ಬಾಸ್ಗೂ ಸಂಬಂಧ ಇಲ್ಲ ಅಂತಲೂ ಕೂಡ ಕಿಚ್ಚ ಸರ್ ಎಲ್ಲೋ ಒಂದು ಕಡೆ ತಮಾಷೆಯಾಗಿ ಹೇಳ್ತಾರೆ. ಸೊ ಅಗ್ರಿಮೆಂಟ್ ಅನ್ನೋದು ಅವ್ರಿಗೆ ಸಂಬಂಧಪಟ್ಟಿರುತ್ತೆ, ಅಂದರೆ ಆ ಕಂಟೆಸ್ಟೆಂಟ್ಗಳು ಯಾವುದಕ್ಕೆ ಅಗ್ರಿಮೆಂಟಿಗೆ ಸೈನ್ ಹಾಕಿರ್ತಾರೆ ಸೊ ಅವ್ರಿಗೆ ಗೊತ್ತಿರುತ್ತೆ. ಸೊ ನಮ್ಮ ಭವ್ಯ ಗೌಡವರು ಅಗ್ರಿಮೆಂಟಿಗೆ ಸೈನ್ ಹಾಕಿದ್ರೆ ಇನ್ನೊಬ್ರು ಅಗ್ರಿಮೆಂಟಿಗೆ ಸೈನ್ ಹಾಕಿರೋದಿಲ್ಲ, ಅದೊಂದು ಗೊತ್ತಿರುತ್ತೆ. ಅಂದರೆ ಒಬ್ರಿಗೆ ಇನ್ನೊಬ್ರಿಗೂ ಗೊತ್ತಿರೋದಿಲ್ಲ, ಅವ್ರು ಯಾವ್ಯಾವ ಅಗ್ರಿಮೆಂಟಿಗೆ ಸೈನ್ ಹಾಕಿರ್ತಾರೋ ಅವ್ರಿಗೆ ಬಿಟ್ಟಿದ್ದು. ಅಂದರೆ ಐಶ್ವರ್ಯ ಅವರು ಬೇರೆದು ಮಾಡ್ತಾ ಇರ್ತಾರೆ, ಮತ್ತು ಮೋಕ್ಷಿತ ಅವರು ಎಲ್ಲೂ ಕಾಣಿಸ್ಕೊಂಡಿಲ್ಲ. ಸೊ ಮೋಕ್ಷಿತ ಅವರು ಯಾಕೆ ಬೇರೆ ಇದ್ರಲ್ಲಿ ಮಾಡ್ತಾ ಇದ್ದಾರೆ, ವೆಬ್ ಸೀರೀಸ್ ಮಾಡ್ತಾ ಇದ್ದಾರೆ, ಬೇರೆ ಚಾನಲ್ ಕಾಣಿಸ್ಕೋತಾರೆ ಅವರು ಇವರು ಅಂತ ಕೆಲ ಕ್ವಶನ್ಸ್ಗಳಿತ್ತು. ಸೊ ಅದು ಇವಾಗ ಎಲ್ಲರಿಗೂ ಕೂಡ ಕನ್ಫ್ಯೂಷನ್ಸ್ಗೆ ಉತ್ತರ ಸಿಕ್ಕಿರತ್ತೆ ಅನ್ಕೋತೀನಿ. ಒಬ್ಬೊಬ್ಬರ ಅಗ್ರಿಮೆಂಟ್ ಒಂದೊಂದ್ ಥರ ಇರುತ್ತೆ, ಅಂದ್ರೆ ಅವ್ರ ಅಗ್ರಿಮೆಂಟ್ಗೆ ಅವ್ರು ಸೈನ್ ಹಾಕಿರ್ತಾರೆ ಅಂತಂದ್ರೆ ಅವರು ಅದ್ರ ತಕ್ಕನಾಗಿ ನಡ್ಕೋಬೇಕಾಗುತ್ತೆ. ಇನ್ನೊಬ್ರು ಅದಕ್ಕೆ ಇಷ್ಟ ಇಷ್ಟ ಇರೋದಿಲ್ಲ, ನನಗೆ ಇದು ಬೇಡ ಅಂತ ಹೇಳ್ಬಿಟ್ಟು ಅವರು ಏನಾದ್ರು ಕ್ಯಾನ್ಸಲ್ ಮಾಡ್ಕೊಂಡಿದ್ರೆ ಅದು ಅವ್ರಿಗೆ ಬಿಟ್ಟಿದ್ದು, ಆಯ್ತಾ? ಆ ಥರ ಒಬ್ಬೊಬ್ರಿಗೆ ಒಂದೊಂದು ಡಿಫ್ರೆಂಟ್ ಅಗ್ರಿಮೆಂಟ್ಸ್ಗಳಿರ್ತವೆ, ಅವ್ರು ಅದಕ್ಕೆ ಒಪ್ಕೊಂಡು ಮಾತ್ರ ಒಳಗಡೆ ಹೋಗಿರ್ತಾರೆ, ಅವ್ರ ಇಚ್ಛೆಯಿಂದ ಹೋಗಿರ್ತಾರೆ, ಯಾರು ಫೋರ್ಸ್ಫುಲ್ಲಿ ಏನು ಮಾಡಿರೋದಿಲ್ಲ ಅಂತ ಅನ್ಕೊಂತೀನಿ. ಅದು ನಿಮ್ಗೆಲ್ಲರಿಗೂ ಕೂಡ ಅರ್ಥ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಲ್ಲಿ ಯಾರ್ದು ತಪ್ಪು ಅಂತ ಅನ್ನೋದು ಇಲ್ಲಿ ಕಲರ್ಸ್ ಕನ್ನಡನೇ ಬ್ಲೇಮ್ ಮಾಡಬೇಕು ಅಂತ ಏನಿಲ್ಲ, ಕಲರ್ಸ್ ಕನ್ನಡನೂ ಬ್ಲೇಮ್ ಮಾಡೋಂಗಿಲ್ಲ, ಇಲ್ಲಿ ಭವ್ಯಗೌಡವ್ರನ್ನೂ ಬ್ಲೇಮ್ ಮಾಡೋಂಗಿಲ್ಲ. ಅವ್ರ ಅಗ್ರಿಮೆಂಟ್ ಅವರು ಅವ್ರ ಮಧ್ಯದಲ್ಲಿ ಏನಾಗಿರುತ್ತೋ ಅದ್ರ ಪ್ರಕಾರ ಅಲ್ಲಿ ಲೀಗಲ್ ಲೀಗಲ್ ಇಶ್ಯೂಸ್ ಆಗಿರುತ್ತೆ, ಸ್ಟೇ ಆರ್ಡರ್ಸ್ ಬಂದಿರುತ್ತೆ ಸೀರಿಯಲ್ಗೆ. ಸೊ ನಥಿಂಗ್ that ಇದೆಲ್ಲನೂ ಕೂಡ ಅರ್ಥ ಆಗಿರುತ್ತೆ ಅಂತ ಅನ್ಕೋತೀನಿ. ಮತ್ತೆ ಮತ್ತೆ ಅದೇನೇ ಹೇಳೋದು ಬೇಡ. ಈಗ ಬಿಗ್ ಬಾಸ್ ಟ್ವೆಲ್ ಬಗ್ಗೆ ಬಹಳಷ್ಟು ಕುತೂಹಲ ಎಲ್ಲರಿಗೂ ಕೂಡ ಇದೆ, ಯಾವ ಥರ ಇರುತ್ತೆ, ಹೆಂಗಿರುತ್ತೆ ಮನೆ ನೋಡೋಕೆ ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ. ಬಿಗ್ ಬಾಸ್ ಟ್ವೆಲ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಸ್ವಲ್ಪ ಕಾಂಟ್ರವರ್ಸಿ ಇರುವಂತಹ ಕಂಟೆಸ್ಟೆಂಟ್ಗಳು ಕೂಡ ಕಡಿಮೆ ಹೋಗ್ತಾರೆ ಅಂತಲೇ ಹೇಳ್ಬೋದು. ಸರಿ ಹೇಳ್ತಾರೆ, ಯಾಕೆ ಕಾಂಟ್ರವರ್ಸಿ ಇರೋರ್ನ ಜಾಸ್ತಿ ತರ್ತೀರಾ ತರಬಾರ್ದು ಅಂತ ಏಕೆ ಯಾಕೆ ಹೇಳಿದೆ ಅಂತ ಹೇಳಿದಾಗ, ಬರೀ ನಾನು ಅವ್ರನ್ನ ಒಪ್ಪಿಸ್ಕೊಂಡು ಕುತ್ಕೊಳೋದೇ ಆಗುತ್ತೆ, ಅವ್ರ ಕಾಂಟ್ರವರ್ಸಿಗಳ ಜೊತೆ ನಾನು ಬರೀ ಮಾತಾಡ್ತಾ ಕುತ್ಕೊಳೋದಾಗುತ್ತೆ, ಬೇರೆ ಕಂಟೆಸ್ಟೆಂಟ್ಗಳ ಜೊತೆ ಮಾತಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳೋದು ಹೇಳಿದ್ದು ಯಾಕೆ ಅಂದರೆ ಚೈತ್ರ ಕುಂದಪ್ಪರು ಚೈತ್ರ ಕುಂದ್ ಕುಂದಾಪುರ ಅವ್ರಿಗೆ ಒಪ್ಸೋದೇ ಆಗ್ತಾ ಇತ್ತು ಕಿಚ್ಚ ಸರ್ಗೆ. ಅವ್ರು ಏನೇ ಮಾಡಿದ್ರು ಹಂಗೆ ಹಿಂಗೆ ಏನೇ ಮಾಡಿದ್ರು ಕೂಡ ಅವ್ರಿಗೆ ಏನೋ ಹೇಳಕ್ಕೆ ಆಗ್ತಿರ್ಲಿಲ್ಲ. ಆ ಥರ ಆದಾಗ ಅವ್ರಿಗೂ ಕೂಡ ಸ್ವಲ್ಪ ಬೇಸರ ಆಗುತ್ತೆ. ಬರೀ ಕಾಂಟ್ರವರ್ಸಿನ ಬರೀ ಜಗಳನೇ ಬಿಡಿಸ್ತಾ ಹೋದ್ರೆ ಬೇರೆದ್ರ ಬಗ್ಗೆ ಮಾತಾಡೋಕ್ಕೆ ಆಗೋದಿಲ್ಲ, ಬೇರೆಯವರು ಎಂಟರ್ಟೈನ್ಮೆಂಟ್ ಕೊಡೋದಕ್ಕೆ ಆಗೋದಿಲ್ಲ ಸರ್ಗೆ. ಸೊ ಹಾಗಾಗಿ ಈ ಒಂದು ಮಾತನ್ನ ತಗೊಂಡಿದ್ದೀನಿ ಅನ್ನೋದು ಕೂಡ ಹೇಳ್ತಾರೆ. ಬಟ್ ಇನ್ನೂ ಒಂದು ವಿಷಯ ಹೇಳ್ತಾರೆ ಗೊತ್ತಾ, ಎಲ್ಲ ಚೆನ್ನಾಗಿ ಮಾತಾಡ್ಕೊಂಡು ಎಲ್ಲ ನಗ್ನಾಗ್ತಾವು ನೀವು ಚೆನ್ನಾಗಿದ್ದೀರಾ ಹಂಗೆ ಹಿಂಗೆ ಅಂತೇಳಿ ಬಿಗ್ ಬಾಸ್ ಇದ್ರೆ ಯಾರು ನೋಡ್ತಾರೆ ಹೇಳಿ? ಅದನ್ನು ಕೂಡ ಸರಿ ಹೇಳ್ತಾರೆ. ಕಾಂಟ್ರವರ್ಸಿನೇ ಇರಬೇಕು, ಜೊತೆಗೆ ಜಗಳನೂ ಇರಬೇಕು, ಜೊತೆಗೆ ಎಂಟರ್ಟೈನ್ಮೆಂಟು ಇರಬೇಕು, ಎಲ್ಲವೂ ಇದ್ರೇನೆ ಬಿಗ್ ಬಾಸು. ಆ ಬಿಗ್ ಬಾಸ್ ನೋಡೋಕ್ಕೆ ಒಂದು ಖುಷಿ ಅನ್ಸುತ್ತೆ. ಬರೀ ಒಂದೇ ಒಂದು ಬರೀ ಜಗಳ ಮಾತ್ರ ಇದ್ರೂ ನೋಡೋದಕ್ಕಾಗಲ್ಲ, ಬರೀ ಖುಷಿ ವಿಚಾರ ಇದ್ರೂ ಕೂಡ ನೋಡೋದಕ್ಕಾಗೋದಿಲ್ಲ. ಎಲ್ಲ ಮಿಕ್ಸಪ್ಪಲ್ಲಿ ಇರಬೇಕು, ಕಾಮಿಡಿ ಇರಬೇಕು, ಎಂಟರ್ಟೈನ್ಮೆಂಟ್ ಇರಬೇಕು, ಜೊತೆಗೆ ಏನಪ್ಪ ಅಂದರೆ ಜಗಳನೂ ಇರಬೇಕು, ಆವಾಗ biggboss ಅಂತ ಅನ್ನಿಸ್ಕೊಳುತ್ತೆ ಅನ್ನೋದನ್ನ ಕರೆಕ್ಟಾಗಿ ನಮ್ಮ ಕಿಚ್ಚ ಸರ್ ಹೇಳ್ತಾರೆ. ಇಡೀ ಪ್ರೆಸ್ ಮೀಟ್ನ ಕತೆ ಇದಾಗಿತ್ತು ಸ್ನೇಹಿತರೆ. biggboss ಟ್ವೆಲ್ನ ಪ್ರೆಸ್ ಮೀಟ್ ಇದಾಗಿತ್ತು. ನಿಮ್ಮೆಲ್ಲರಿಗೂ ಕೂಡ ಒಂದು ಇಷ್ಟ ಆಗಿರುತ್ತೆ biggboss twelve press meet ನೋಡೋ ನೋಡಿರ್ತಾರೆ. ಅದ್ರ ಬಗ್ಗೆ ನನ್ನ ರಿವ್ಯೂ ಏನಪ್ಪ ಅಂದರೆ, ಕಾಮನ್ ಪೀಪಲ್ ಒಂದು ಎರಡು ಜನ ಇರ್ಬೋದು ಅನ್ನೋದು ಕೂಡ ಗೊತ್ತಾಗ್ತದೆ. ಮತ್ತು ಇನ್ನೊಂದಂದರೆ biggboss ಹೌಸ್ ಅಂತ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಮತ್ತು ಸ್ವಲ್ಪ ಜಗಳಗಳು ಕಡಿಮೆ ಇರುತ್ತೆ. ಕಣ್ ಇದು ಕಂಟೆಸ್ಟೆಂಟ್ಗಳ ಲೀಸ್ಟ್ ಆಲ್ರೆಡಿ ಆಗಿರುತ್ತೆ. ಆಗಸ್ಟಲ್ಲಿ ನಮ್ಮ biggboss ಸ್ಟಾರ್ಟ್ ಆಗುತ್ತೆ. ಆಗಸ್ಟ್ ಟ್ವೆಲ್ ನಂತರದಲ್ಲಿ ಸ್ಟಾರ್ಟ್ ಆಗುತ್ತೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ನಾನೆಲ್ಲ ಅಪ್ಡೇಟ್ಗಳು ಕೂಡ ನನ್ನ ಒಂದು ಚಾನಲಲ್ಲಿ ಬರುತ್ತೆ. Ranju arun vlogsನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ನನಗೆ ಎಷ್ಟು ಪ್ರೀತಿ ಕೊಟ್ಟಿದ್ರೆ biggboss ಲೆವೆನಿಂದನೂ ಅದೇ ರೀತಿ biggboss ಟ್ವೆಲ್ಲಲ್ಲೂ ಪ್ರೀತಿ ಕೊಡಿ. ಇಬ್ಬರು ಕೂಡ ಮಾತಾಡೋಣ. ನಿಮ್ಮ ಒಂದು ಅಭಿಪ್ರಾಯನೂ ಕೂಡ ನನಗೆ ಕಮೆಂಟ್ ಮಾಡಿ. ಏನೇನೆಲ್ಲ ಬದಲಾವಣೆ ಮಾಡಬೇಕು, ಏನೆಲ್ಲ ಯಾವ ರೀತಿ ರಿವ್ಯೂ ಬೇಕು ನಿಮಗೆ ಅನ್ನೋದನ್ನು ಕೂಡ ಮರೀದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ವೆರಿ ಸೂನ್ biggboss ಬರುತ್ತೆ. ನಮ್ಮ ನಿಮ್ಮ ಸಂಬಂಧ ಮೂರುವರೆ ತಿಂಗಳು biggboss ಜೊತೆ ಜರ್ನಿ ಸ್ಟಾರ್ಟ್ ಆಗ್ತಾ ಇದೆ ಇವತ್ತಿಂದನೇ. ಹೇಗನ್ನಿಸ್ತಾ ಇದೆ ಗಸ್? ಮರೀದೆ ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಮ್ಮ ಕಿಚ್ಚ ಸರ್ ವಾಪಸ್ ಬಂದಿದ್ದು ಯಾರಿಗೆಲ್ಲ ಖುಷಿ ಆಯಿತು? biggboss ಈ ಒಂದು ಬಿಗ್ ಸರ್ಪ್ರೈಸ್ ಕೊಟ್ಟಿದ್ದು, ಫಿಫ್ಟೀನ್ವರೆಗೂ ಕೂಡ ಇರ್ತೀನಿ ಇನ್ನಿದ್ದು ಯಾರಿಗೆಲ್ಲ ಖುಷಿ ಕೊಟ್ಟಿದೆ ಅನ್ನೋದನ್ನು ಕೂಡ ಮರೀದೆ ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಎಷ್ಟಾದರೂ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ guys. Thank you so much. ಇಷ್ಟು ದಿನ ಇಷ್ಟು ದಿನ ನನ್ನನ್ನು ಒಂದು biggboss ರಿವ್ಯೂವರ್ನ ಕರ್ಕೊಂಡು ನಡೆಸ್ತಾ ಇದ್ದೀರಾ, ಮುಂದೆ ನೀವಿಗೆ ನಡೆಸಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಸ್ನೇಹಿತರೆ. Bye guys, love you.